Guys, welcome back to the Shwetha Mylar vlog. ಇವತ್ತಿನ ವ್ಲಾಗಲ್ಲಿ ನಾನು ಲಾಸ್ಟ್ ಒನ್ ವೀಕ್ ಫುಲ್ ವೀಡಿಯೋನ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಫ್ರೈಡೇ ವರಮಹಾಲಕ್ಷ್ಮಿ ಹಬ್ಬ ಇತ್ತು. ಸೊ I hope ನಿಮ್ಮ ಮನೆಗಳಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮನೇಲೂ ಕೂಡ ಪ್ರತಿ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಒಂದೊಂದು ವರ್ಷ ಒಂದೊಂದು ರೀತಿ ನಾವು ಹೊಸ ಥರದಾಗಿ ಆಚರಣೆ ಮಾಡ್ಕೊಳ್ತಾ ಬಂದಿದ್ದೀವಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಲಕ್ಷ್ಮಿನ ಕೂರ್ಸೋದಾಗ್ಬೋದು, ಡೆಕೋರೇಟ್ ಮಾಡೋದಾಗ್ಬೋದು, ವರ್ಷದಿಂದ ವರ್ಷಕ್ಕೆ ಡಿಫ್ರೆಂಟಾಗೇನೇ ಮಾಡಬೇಕು ಅಂತ ಅಂದ್ಬಿಟ್ಟು ಒಂಥರ ನಮ್ಗೆ ಈ ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತಂದ್ರೇ ಮನೆಯವ್ರು ಎಲ್ರಿಗೂ ತುಂಬಾ ಖುಷಿ, ತುಂಬ ಖುಷಿಯಿಂದನೇ ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಹಬ್ಬನ ನಾವು ಆಚರಣೆ ಮಾಡ್ತೀವಿ. ನಮಗೆ ಲಕ್ಷ್ಮಿ ಕೂರ್ಸೋದು, ಡಿಫ್ರೆಂಟಾಗಿ ಅಲಂಕಾರ ಮಾಡೋದು ಅಂತಂದ್ರೇ ತುಂಬಾ ಖುಷಿ. ಲಾಸ್ಟ್ ವೀಕ್ ಅಂತೂ ಮನೆಯವರೆಲ್ಲರೂ ಕೂಡ ತುಂಬ ಅಂದರೆ ತುಂಬ ಬ್ಯುಸಿಯಾಗಿದ್ದು, ಏಕೆಂದರೆ ಹಬ್ಬದ ಶಾಪಿಂಗ್ ಆಗ್ಬೋದು, ಇಡೀ ಮನೆ ಡೀಪ್ ಕ್ಲೀನಿಂಗ್ ಆಗ್ಬೋದು, ಹಬ್ಬಕ್ಕೆ ತಿಂಡಿಗಳು ಮಾಡ್ಕೊಳೋದಾಗ್ಬೋದು, ತುಂಬ ಅಂದರೆ ತುಂಬ ಬ್ಯುಸಿಯಾಗಿದ್ದು. ಎಲ್ಲರೂ ಸೇರಿಕೊಂಡು ಈ ತಿಂಡಿಗಳನ್ನಾಗ್ಬೋದು, ಕ್ಲೀನಿಂಗ್ ಆಗ್ಬೋದು, ಶಾಪಿಂಗ್ ಆಗ್ಬೋದು ಎಲ್ಲ ಮಾಡಿದ್ದೀವಿ. ನೋಡಿ, ಇವಾಗ ಕರ್ಜಿಕಾಯಿ ಮಾಡ್ತಾಯಿದ್ದೀವಿ. ನಾನು, ತಮ್ಮ, ಅಮ್ಮ ಎಲ್ಲ ಸೇರಿಕೊಂಡು ಕರ್ಜಿಕಾಯಿನ ಮಾಡ್ತಾಯಿದ್ದೀವಿ. ನನ್ನ ಚಾನಲಲ್ಲಿ ಆಗಲೇ ನಾನು ಕಜ್ಜಾಯದ ರೆಸಿಪಿ ಮತ್ತು ಚಕ್ಲಿ ಮಾಡೋ ರೆಸಿಪಿನ ಸಪ್ರೇಟ್ ವೀಡಿಯೋ ಮಾಡಿ ನಾನು ಹಾಕಿದ್ದೀನಿ. ಈಗಲೇ ಹೋಗಿ ಆ ವೀಡಿಯೋಸ್ನ ಕೂಡ ನೋಡಿ. ನಮ್ಮನೇಲಿ ನಮ್ಮಮ್ಮ ಯಾವ ವಿಧಾನದಲ್ಲಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಶೇರ್ ಮಾಡಿದ್ದೀನಿ. ಈ ಸಲ ಅಂತೂ ಎಲ್ಲ ತಿಂಡಿಗಳು ಅಷ್ಟೇ, ಕರ್ಜಿಕಾಯಿ, ಕಜ್ಜಾಯ, ಚಕ್ಲಿ, ರವೆ ಉಂಡೆ, ಪ್ರತಿಯೊಂದು ತಿಂಡಿ ಕೂಡ ಒಂದಕ್ಕಿಂತ ಒಂದು ರುಚಿಯಾಗಿ ಚೆನ್ನಾಗಿತ್ತು. ನಾನು ನಿಮ್ಮ ಜೊತೆ ಕಜ್ಜಾಯ ಮತ್ತು ಚಕ್ಲಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ಸಲ ಇವನು ಕೂಡ ಎಲ್ಲ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ, ಏಕೆಂದರೆ ನಮ್ಮಮ್ಮ ಎಲ್ಲ ತಿಂಡಿಗಳನ್ನು ಅಷ್ಟು ಸೂಪರಾಗಿ ಮಾಡ್ತಾರೆ.
ಓಂ ನಮಃ ಶಿವಾಯ ನಮಃ.
ನೋಡಿ ಫ್ರೆಂಡ್ಸ್, 2:45 ರಾತ್ರಿ ಆದರೂ ಕೂಡ ನಾವಿನ್ನೂ ಕೂಡ
ನಾವು ಇನ್ನೂ ಹೊಸದನ್ನ ಬಿಟ್ಟಿಲ್ಲ, ಹೊಸಿತಾನೇ ಇದ್ದೀವಿ ಜೀವಮಾನದಲ್ಲಿ. ವಿಶೇಷವಾಗಿ ಗೋವಿಂದ.
ಗೋವಿಂದ.
ತಿರುಪತಿ ವೆಂಕಟರಮಣ ಸ್ವಾಮಿ ಗೋವಿಂದ.
ಗೋವಿಂದ.
ಗೋವಿಂದ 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 ನಾರಾಯಣ ಹರಿ ಗೋವಿಂದ ಗೋವಿಂದ.
ಇಲ್ಲಿ ಎಲ್ಲ ಆಗೋದು ಅಪ್ಪ ಸ್ಪೀಡಲ್ಲಿ.
ಸೇವೆಯನ್ನು ಕೊಡೋ ಹರಿ.
ನಾವು ನಾಲ್ಕು ಕತೆಯಿಂದ ನಾಲ್ಕು ನಾವು ಮಾಡ್ತಾನೆ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಈಗ ಬುಧವಾರ morning, early morning 3:30, early morning 3:30 ಆಗಿರೋ ನಾವು ಮಾಡ್ತಾನೆ ಇದ್ದೀವಿ.
ದಾನದಿಂದ ಕರೆದಾಗ ಬಂದು
ನೈಟ್ ಆ್ಯಂಡ್ ಡೇ ನಮ್ಮ ಮನೆಯಲ್ಲಿ ನಾಡಿದ್ದು ವರಮಹಾಲಕ್ಷ್ಮಿಗೆ ನಾವು ವಿಶೇಷವಾಗಿ ತಿನಿಸುಗಳನ್ನೆಲ್ಲ ಮಾಡ್ತಾ ಇದ್ದೀವಿ.
ಭಗವಂತ ಕೊಡುವ ನಮ್ಮ. ಹ್ಮ್.
ನೋಡಿ, ಎಲ್ಲ ಮುಗೀತು ಇವಾಗ. ತುಂಬ ಚೆನ್ನಾಗಿ ಬಂದಿದೆ, ಒಳ್ಳೆ ತುಂಬ ಚೆನ್ನಾಗಿ ಬಂದಿದೆ.
ಎಲ್ಲ ಇನ್ನೂ ಒಂದಿದೆ. ಅಲ್ಲಿ ಎತ್ಕಪ್ಪ.
ಹಂಗಾಗಿ ನೋಡಿ, ಇದೇ ಥರನೇ ಮಾಡಬೇಕು. ಇದು ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್.
ಅಷ್ಟು ಕರ್ಜಿಕಾಯಿನ ನಮ್ಮ ಅಪ್ಪನೇ ಹೊಸ್ತಿದ್ದಾರೆ,
ಒಸೆಯುವಾಗ ಗೊತ್ತಾಗುತ್ತೆ ನಮಗೆ ಅಂತ.
ನಮ್ಮ ಅಮ್ಮನೇ ಮಡ್ಚಿದ್ದಾರೆ, ನನ್ನ ತಮ್ಮನೇ ಉಂಡೆ ಮಾಡಿ ಮಾಡಿ ಕೊಟ್ಟಿದ್ದಾನೆ.
ಈಗ 4:10 ಆಗಿದೆ. 4:10ಗೆ ನಾವೆಲ್ಲನೂ ಕೂಡ ಮುಗಿಸಿದ್ದೀವಿ. ವೆನ್ಸ್ಡೇ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ 4:10ಗೆ ನಾವು ಮುಗಿಸಿದ್ದೀವಿ. ನೈಟ್ ನಾವು 9:30 ಏನೋ ಶುರು ಮಾಡಿದಾಗ ಇಲ್ಲಿವರೆಗೂ ನಾವು ಮಾಡಿದ್ದೀವಿ.
ಬೆಳಗ್ಗೆ ಎದ್ದೇ ಎದ್ದೇಳ್ತೀವಿ 10 ಗಂಟೆಗೆ. ಯಾರವನು?
ಇವನು ಪುಕ್ಸಟ್ಟೆ ಅಂತ ಇಲ್ಲೇ ತಿಂತಾನೆ, ಇಲ್ಲೇ ಉಣ್ತಾನೆ, ಇಲ್ಲೇ ಮನಿಕಂತಾನೆ.
Patience is waiting.
ಹ್ಞೂ
Patience is waiting.
ನಾನು ನಿಪ್ಪಟ್ಟು ಮಾಡ್ತಾಯಿದ್ದೀನಿ ಫ್ರೆಂಡ್, ನೋಡಿ.
ನೋಡಿ, ನಮ್ಮ ಅಕ್ಕ ಎಲ್ಲ ಲಾಸ್ಟಲ್ಲಿ ಉಳ್ದಿರೋ ಇಷ್ಟೇ ಇಷ್ಟು ಹಿಟ್ಟು ತೊಗೊಂಡು ಅದಕ್ಕೆ ನಿಪ್ಪಟ್ಟು ಮಾಡ್ಕೊಂಡು ಕಡಲೆಬೇಳೆ ಎಲ್ಲ ಅಂಟಿಸ್ತಾ ಇದ್ದಾಳೆ.
ನೋಡಿ ಇಲ್ಲಿ,
ಹ್ಞೂ
ನೋಡಿ ಇಲ್ಲಿ, ಇಲ್ಲಿ ಮಧ್ಯದಲ್ಲಿ ಬರ್ದವ್ನೆ.
ಇದು ಹಬ್ಬದ ಹಿಂದಿನ ದಿನದ ವಿಡಿಯೋ, ಅಂದರೆ ಗುರುವಾರದ ದಿನದ್ದು. ಗುರುವಾರದ ದಿನ ಅಪ್ಪನೇ ಹೊರಗಡೆ ಎಲ್ಲ ಹೋಗಿ ಅಪ್ಪ ಮತ್ತು ತಮ್ಮ ಎಲ್ಲ ತರಕಾರಿ ಆಗ್ಬೋದು, ಹಬ್ಬಕ್ಕೆ ಪ್ರತಿಯೊಂದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ತೊಗೊಂಬಂದಿದ್ರು. ಹಾಗೆ ಈ ಬಾಳೆಕಂದು, ಮಾವಿನ ಸೊಪ್ಪು ಮತ್ತು ಕಬ್ಬಿನ ಜಲ್ಲೆ ಎಲ್ಲನೂ ಕಟ್ ಮಾಡ್ಕೊಂಬಂದಿಟ್ಟಿದ್ರು. ವಿಶೇಷ ಅಂತಂದರೆ ಈ ಬಾಳೆಕಂದು ನಮ್ಮನೇಲಿ ಅಪ್ಪನೇ ಬೆಳೆಸಿರೋ ಅಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು.
ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಅಂದರೆ ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀವಿ ಫ್ರೆಂಡ್ಸ್. ಅದಕ್ಕೋಸ್ಕರ ನಾವು ಬಾಳೆಕಂದು, ಹಾಗೆ ಮಾವಿನೆಲೆ, ಹಾಗೆ ಕಬ್ಬಿನ ಜೊಲ್ಲೆ ಎಲ್ಲನೂ ಕೂಡ ನಾವು ತಂದಿದ್ದೀವಿ. ಈ ಎಲ್ಲನೂ ಕೂಡ ಇಟ್ಟು ನಾವು ಪ್ರತಿ ವರ್ಷವೂ ಕೂಡ ತುಂಬ ಅದ್ಧೂರಿಯಾಗಿ ನಾವು ಹಬ್ಬವನ್ನು ಆಚರಿಸ್ತೀವಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಯಾರಿಗಳನ್ನೆಲ್ಲನೂ ಕೂಡ ಶುರು ಮಾಡ್ಕೊಂಡಿದ್ದೀವಿ. ದೀಪದ ಕಂಬ ಎಲ್ಲನೂ ಕೂಡ ತೊಳ್ಕೊಂಡಿದ್ದೆಲ್ಲ ಆಯಿತು. ಅಮ್ಮ ಅದಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ತಾ ಇದ್ದಾರೆ. ಲಕ್ಷ್ಮಿ ಫೋಟೋಕ್ಕೂ ಕೂಡ ಅಮ್ಮ ಅರಿಶಿನ ಕುಂಕುಮ ಹಚ್ಚಿ ರೆಡಿ ಮಾಡ್ತಾ ಇದ್ದಾರೆ. ದೇವ್ರ ಪಾತ್ರೆ ಎಲ್ಲನೂ ಕೂಡ ತೊಳ್ಕೊಂಡಿದ್ದೆಲ್ಲ ಆಯಿತು. ಇಲ್ಲೆಲ್ಲ ಕೂಡ ಸಿದ್ಧತೆಗಳನ್ನೆಲ್ಲನೂ ಕೂಡ ನಾವು ಶುರು ಮಾಡಿದ್ದೀವಿ. ಇಲ್ಲಿ ನಮ್ಮ ಪ್ರಭಾವಳಿನೂ ಕೂಡ ನಮಗೆಲ್ಲ ರೆಡಿ ಇದೆ. ಅಪ್ಪ ಇವಾಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಸಾಮಗ್ರಿಗಳನ್ನ ತರೋದಕ್ಕೂ ಅಂತ ರೆಡಿಯಾಗಿ ನಿಂತಿದ್ದಾರೆ. ನಾನು ಅಪ್ಪ ಈಗ ಹೊರಡಬೇಕು.
ಹಂಗೆ ರೆಡಿ ಮಾಡ್ಬಿಡೋಣ ಪಟ ಪಟ ಅಂತ.
ನೆಕ್ಸ್ಟು ಕಳ್ಸಕ್ಕೆ ರೆಡಿ ಮಾಡಬೇಕು. ಅಮ್ಮ ನಾವು ಹಾಕಣ್ಣ ತಗೊಳ್ಳ, ಇವಾಗ ಬರ್ತಾರೆ ಹಾಕ್ತಾರೆ.
ಋತ್ವಿಕ್.
ಇಲ್ಲವ ಐತೆ ನೋಡಿ ಬ್ಲೌಸ್, ಅದು ಬಿತ್ತು ನೋಡು.
ಅದಕ್ಕೆ ಹಾಕಬೇಕು.
ಅದಕ್ಕೆ ಹಾಕ್ಬೇಕು.
ಸರಿ, ಹಾಕನ್ ಮಡಗು. ಹಾಕನ್ ಹಂಗೆ ಮಡಗು.
ಅಮ್ಮ ಏನು ಹೇಳ್ತಾ ಇದೆ, ಈಗಲೇ ಹೊಡೆದ್ಬಿಟ್ಟು ಎಲ್ಲ ಮಾಡ್ಬಿಡೋಣ,
ಈಗ ಹೊಡಿಬೇಕಂದ್ರೆ ಎಲ್ಲ ಮಾರ್ಕ್ ಹಾಕ್ಕೊಬೇಕು, ಅಲ್ಲಿ ಕರೆಕ್ಟಾಗಿ ಕುಂಡ್ರಿಸ್ಕೊಬೇಕು.
ಅದೇ ಅದನ್ನು ಮಾಡೋಣ ಅಂತ ಹೇಳ್ತಾ ಇದ್ದೆ.
ಅಲ್ಲ, ಬಾಡಗಿದ್ರೆ ಬೇಗ ಬೇಗ
ಈಗ
ಅದೆಲ್ಲ
ಹಾಕ್ಬಿಡ್ರಿ,
ಮಾಡಿಬಿಟ್ರೆ ಇವತ್ತಿಂದಲೇ ಆಗ್ಬಿಡತ್ತೆ,
ಇರಬೇಕು.
ಮಾಡ್ರಿ. ಆಮೇಲೆ ಅಲ್ಲಿ ಲಕ್ಷ್ಮಿ
ಅದಾದಮೇಲೆ ಲಕ್ಷ್ಮಿ ಕೆಳಗೆ ಬರುತ್ತೆ.
ಆವಾಗ
ನೋಡಿ ಇವಾಗ ನೋಡಿ
ಇರ್ತದೆ
ನಾವು ಈ ಹೂವು ಹಾಕೋದನ್ನ ಇಲ್ಲಿ ಹೊಡಿಬೇಕಾಗ್ತದೆ.
ಇಲ್ಲಿ ಎಲ್ಲಿಗೆ
ಇದು ಮ್ಯಾಲೆ ಕೊಟ್ಟದೆ ಟೋಟಲಿ ಇಲ್ಲಿ ಹೊಡ್ಕೊಂಡು ಈ ಥರ ಹಾಕ್ಬೇಕಾಗ್ತದೆ.
ರೀ. ಅವಾಗ ಲಕ್ಷ್ಮಿ ಇಲ್ಲಿ ಇರ್ತದಲ್ಲ, ಕಳಸ ಮುಂದೆ ಇರ್ತದೆ, ಸರಿ ಹೋಗ್ತದೆ ಅಂತ ಇವಾಗ ಇವನು ಐಡಿಯಾ ಕೊಟ್ಟಿತ್ತು ಇವಾಗ.
ಹ್ಞೂ, ಆಣಿ ಬೇಕಲ್ಲ ಇವಾಗ.
ಈಗ ಐಡಿಯಾ ಅಲ್ಲಿಲ್ವಾ?
ಇದು ಅಲ್ಲಿ ಆಫೀಸಲ್ಲಿ ಇರಬೇಕು, ಎಲ್ಲೋ ಎತ್ತಿಕ್ಕಿರ್ತೀರ ನೋಡು.
ನೋಡಿ ಇವಾಗ ಇದು ಏನಂದರೆ ಕರೆಕ್ಟಾಗಿ ಇದಿಷ್ಟು ಇದು ಎಲ್ಲ ಕಾಣುತ್ತೆ, ಗಣಪತಿನೂ ಕಾಣುತ್ತೆ ಅಲ್ವಾ?
ಹ್ಞೂ ಹ್ಞೂ
ಈ ಫೋಟೋ ಇತ್ತ ಕಾಣಿಸ್ತಾ ಇರಲಿಲ್ವಾ?
ಈ ಫೋಟೋ ಇದ್ದಾಗ ಇಲ್ಲಿ ಹಿಂಗೆ ಬಂದ್ಬಿಟ್ಟಿರೋದು
ಫುಲ್ಲು ಬಂದ್ಬಿಡ್ತದೆ.
ಇವಾಗ ಆ ಪ್ಲಂಬರ್ ಆಣಿ ತರಬೇಕು ನೀನು, ಕೊಡಿಲಿ.
ಹೌದಾ? ಹಂಗಾರೆ ಇದು ಕರೆಕ್ಟಾಗೈತೆ ಬಿಡು.
ಇವಾಗ ತಿರುಗಿಸು. ಹ್ಞೂ, ಹಿಂಗೆ ಹಾಕಬೇಕು, ಆಣಿ ತರಬೇಕು, ಹ್ಞೂ, ಕಟ್ಕೊಬೇಕು.
ಗ್ಲಾಸೇ ತಾನೇ ಇದು?
ಅಲ್ಲ, ಇದೇನಾಗಲ್ಲ, ಇದು ನಾವು ಮಾಡಿಸಿರೋದು ಹಂಗೆ, ಗ್ಲಾಸಿಂದಲ್ಲ ಇದು.
ಗ್ಲಾಸೆ ಅದೇ ಅಲ್ಲಿ ತಗ್ಲಾಕಿದ್ವಲ್ಲ ಆ ಥರ, ಆ ಥರ ಮಳೆ ಹೊಡಿಬೇಕು.
ಹಾಂ ನೋಡಿ ಇಲ್ಲಿ ನಾವಿಲ್ಲಿ ಕುತ್ಕೊಂಡ್ವಿ ಅಂದರೆ ಇಲ್ಲೂ ಮೈಲಾರಲಿಂಗ ಇರ್ತಾನೆ.
ಕೇಳೋಗವ
ಹಾಗಾಗಿ
ತೋರಣ ಮಾಡ್ತಾ ಇದ್ದೀರಾ?
ತೋರಣ
ಹ್ಞೂ.
ತೋರಣ ಲೀಫ್ ಹ್ಯಾಂಗಿಂಗ್.
ಹಬ್ಬದ ಮಹಾಲಕ್ಷ್ಮಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬಕ್ಕೆ
ಇವತ್ತಪ್ಪ ನಾಳೆ ಇವತ್ತು ಹಬ್ಬನೇ ಇಲ್ಲ ಫ್ರೆಂಡ್ಸ್.
ಕೊಡು, ಬಾರಮ್ಮ ಅಲ್ಲಿ
ಇವತ್ತು ಹಬ್ಬನೇ ಇಲ್ಲ ಫ್ರೆಂಡ್ಸ್, ನಾಳೆ ಇರೋದು.
ನಿಧಾನ.
ನಾಳೆಗೆ ಇವಾಗ ರೆಡಿ ಮಾಡ್ತಾ ಇರೋದು.
ಹೌದು.
ಸಿದ್ಧತೆ ಮಾಡಬೇಕಲ್ವಾ?
ಪೂರ್ವ ಸಿದ್ಧತೆ.
ಏನಪ್ಪ?
ಶುಭೋದಯ.
ಹಾಂ,
ನಾನು ಗುಂಬಾಳೆ.
ಅಮ್ಮ ರೇಣುಕಾ, ಅದು ಆ ಬಟ್ಟೆ ತಗೊಂಡು ಅವು ಅಷ್ಟನ್ನ ಕಲ್ಸಿರೋದು ಎತ್ಕೊಬರ.
ಓ, ಇದಾ ಹ್ಯಾಂಗಿಂಗ್ ಥರ.
ಗೊತ್ತಾಯ್ತಾ?
ಹಾಂ, ಒಂಥರ ಹ್ಯಾಂಗಿಂಗು, ಎಲೆ ಹ್ಯಾಂಗಿಂಗು ತಾನೇ?
ಓಕೆ.
ಆಯ್ತಾ ಮಕ್ಕಿದು?
ಎಲೆ ಹ್ಯಾಂಗಿಂಗು ತಾನೇ? ಎಲೆ ಹ್ಯಾಂಗಿಂಗು.
ಎಸ್, ಯು ಸಿ, ಏನಂತಾರೆ ಇದಕ್ಕೆ?
ಎಲೆ ಹ್ಯಾಂಗಿಂಗ್.
ತೋರಣ.
ತೋರಣ ಎಂತ? ಕನ್ನಡದಲ್ಲಿ ತೋರಣ.
ಕನ್ನಡದಲ್ಲಿ ತೋರಣ.
ಇಂಗ್ಲೀಷಲ್ಲಿ ಎಲೆ ಹ್ಯಾಂಗಿಂಗ್. ಲೀಫ್ ಹ್ಯಾಂಗಿಂಗು.
ಎಳ್ದಿಡ್ಕೊಬೇಕು ನೀನು, ಎಳ್ದಿಡ್ಕೊಬೇಕು.
ಲೀಫ್.
ಅಲ್ಲ ಕಣೋ, ಇಂಗ್ಲೀಷಲ್ಲಿ ಎಲೆ ಅಂತಾರ.
ಲೀಫ್ ಅಂತಾರೆ.
ಹಾಂ.
ಲೀಫ್ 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 ಹ್ಯಾಂಗಿಂಗ್.
ಹ್ಞೂ ಹ್ಞೂ ಹ್ಞೂ.
ಲೀಫ್ ಹ್ಯಾಂಗಿಂಗ್ ಅಂತಾರೆ.
ತಗೊಳ, ಇದು ಆಮೇಲೆ ಇದು ಮಾಡ್ಕೊ, ಒರ್ಸ್ಕೊಂಬಿಡು.
ಅಮ್ಮ ಸೀರೆ ಮಾಡಿ.
ಸಾಕು ಅಷ್ಟು ಚಿಕ್ಕ.
ಸಾಕು. ಕುಂಕುಮನಾ ಹಾಕೋದು ಸಾಕು.
ಹಾಂ, ಅಲ್ಲ, ಅರ್ಶಿನ.
ಜಾಸ್ತಿ ಬಂದರೆ
ಓಕೆ.
ಹ್ಞೂ
ಜಾಸ್ತಿ ಕಾಣ್ತದೆ.
ಆಂಟಿ, ಇಲ್ಲ ಇಲ್ಲ.
ಹ್ಞೂ.
ವಸ್ತು ತೋರ್ಕೊಂಡು ಏನವ.
ಓಕೆಪ್ಪ, ಹೂವು ಎಲ್ಲ ತೋರಣ ಇದೆಲ್ಲ ಹಾಕ್ತೀವಲ್ಲ.
ಓಕೆ ಓಕೆ ಓಕೆ, ಓಮ್ಕೆ ಓಮ್ಕೆ.
ಆಂಟಿ, ಪಾತ್ರೆ ತಿಕ್ಕೋ ಸೋಪು.
ಅಮ್ಮ, ಪಾತ್ರೆ ಸಿಕ್ಕ
ಇಲ್ಲ ಆಂಟಿ.
ಸೋಪ್ ಅಲ್ಲೇ ಇಕ್ಕಿದೆ ನೋಡು ಕವಲ್ಲಿ.
ಹಬ್ಬಕ್ಕೆ ನಮ್ಮ ಅಕ್ಕ ಬಂದ್ಲು ಗಾಯ್ಸ್.
ನೀನ್ಯಾಕೆ ಹಿಂಗೆ
ಇಲ್ಲ, ಕಟ್ಟಿಲ್ಲ.
Hello guys.
ಅಮ್ಮ, ಅಲ್ಲೇ ಐತೆ ನೋಡ ಸೋಪ್.
ಎಂತ ಎಷ್ಟು ಪುಟ್ಟ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಸರಿ. ಓಂ ಕೇಶವ ಕುಡಿ. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ.
ಚೆನ್ನಾಯ್ತಾ?
ಹ್ಞೂ.
ಸಮರ್ಪಯಾಮಿ. ತತಃ ಪುಷ್ಪಾಣಿ ಸಮರ್ಪಯಾಮಿ.
ಚೆನ್ನ.
ಶುದ್ಧೋದಕಸ್ನಾನಾನಂತರಂ ಸಹಮಾನಮುಗ್ರಮಗ್ನಿಗುಂ ಹುವೇಮ ಪರಮಾತ್ಸಧಸ್ಥಾತ್. ಆಜ್ಯಸ್ನಾನಾನಂತರಂ ಮಧುಸ್ನಾನಂ.
ಅಜ್ಜಿ ತಂದಿಲ್ಲ, ನಿಂತ್ಕೊಳಕ್ ಬೇಡ.
ನೋಡಿದ್ರಲ್ಲ, ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಹಬ್ಬದ ಹಿಂದಿನ ದಿನ ಹೇಗೆ ತಯಾರಿನ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು. ಇಲ್ಲಿ ಅಪ್ಪ, ಅಮ್ಮ ಮತ್ತು ತಮ್ಮ ಮೂರು ಜನ ಸೇರಿಕೊಂಡು ದೇವಿಯ ಬೆಳ್ಳಿ ಮುಕ್ಕೋಡಗಳಿಗೆ ಮತ್ತು ಮನೆ ದೇವರು ವಿಗ್ರಹ, ಲಕ್ಷ್ಮೀ ಮತ್ತು ಗಣೇಶನ ವಿಗ್ರಹಕ್ಕೆ ಅಭಿಷೇಕನ ಮಾಡ್ತಾ ಇದ್ದಾರೆ. ನಾವು ಪ್ರತಿ ವರ್ಷ ಕೂಡ ದೇವ್ರಿಗೆ ಅಭಿಷೇಕನ ಮಾಡಿನೇ ನಾವು ಕಳಶ ಸ್ಥಾಪನೆ ಮಾಡೋ ಅಂಥದ್ದು, ಬೆಳಗ್ಗೆ ಪೂಜೆ ಮಾಡೋ ಅಂಥದ್ದು. ಇದು ಪ್ರತಿ ವರ್ಷವೂ ನಾವು ಇದನ್ನೇ ಪಾಲಿಸ್ಕೊಂಡು ಅನುಸರಿಸ್ಕೊಂಡು ಬಂದಿದ್ದೀವಿ. ಈಗಲೂ ಕೂಡ ಅದನ್ನೇ ಮಾಡ್ತಾ ಇದ್ದೀವಿ. ನಾನು ಲಕ್ಷ್ಮೀ ಪೂಜಾ ವಿಧಾನ, ಅಭಿಷೇಕದ ವಿಧಾನನ ಕಂಪ್ಲೀಟಾಗಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಈ ವ್ಲಾಗು ಜಸ್ಟು ನಾವು ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡಿರೋ ವ್ಲಾಗ್ ಆಗಿರುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. Thanks for watching. Bye.